ಬಂದು ನೋಡ್ತೀನಿ ಅಪ್ಪ ಅವ್ರ ಹತ್ರ ಆಶೀರ್ವಾದ ತಗೊಂಡು ನೋಡ್ತೀನಿ, ಗಾಡಿ ತುಂಬ ಪಪ್ಪಾಯಿ ತುಂಬ ಐತ್ರಿ, ಕಾಣಕತ್ತೈತಿ, ಓಪನ್ ಐತಿ. ಸತ್ಯವಾದ ಮಾತಿದು. ನಮ್ಮ ಮನಸ್ಸಿನಾಗ ಅನ್ಕೊಂಡಿದ್ದು ಹೆಂಗ್ ಗೊತ್ತಾಯ್ತು ಅಪ್ಪಾಜಿ ಅವ್ರಿಗೆ? ನಡೆದಾಡುವ ದೇವರು ಅಂತಂದ್ರೆ ಸತ್ಯ, ಅದು ದೇವರು, ದೇವರು ಅವರು. ಇದು ನನ್ನ ಕಣ್ಣಾರ ಕಂಡಂಥ ಅನುಭವ. ಆ, ಅದಕ್ಕೆ ಇನ್ನು ಮುಂದೆ ಆ, ಹದಿನೈದು ವರ್ಷದಿಂದ ಹದಿನೈದು ವರ್ಷದಿಂದ ಅಪ್ಪ ಅವರ ಆಶೀರ್ವಾದಕ್ಕೋಸ್ಕರ ಕಾಯ್ತಾ ಇದ್ದೆ. ಅದು ಈಗ ಎರಡು ದಿವಸದಿಂದ ಇಲ್ಲಿ ನ- ನಿಮ್ಮ ಊರ ಕಡೆ ಆಯಿತು. ಅದಕ್ಕೂ ಮೊದಲು ಬೆಂಗಳೂರು ನಗರದಲ್ಲಿ ನೈಸ್ ರೋಡ್ ಇದೆಯಲ್ಲ, ನೈಸ್ ರೋಡ್ ಕೇಣಿಯವರದು, ಅಲ್ಲಿ ಒಂದು ಬಹಳ ಅದ್ಧೂರಿಯಾದ ಕಾರ್ಯಕ್ರಮದಲ್ಲಿ ಅಪ್ಪಾಜಿಯವರ ಮೊದಲನೇ ದಿನದ ಆಶೀರ್ವಾದ ಆಯಿತು. ಹದಿನೈದು ವರ್ಷದಿಂದ ಹುಡುಕ್ತಾ ಇದ್ದೆ. ನಂತರ ಓರಿಯನ್ ಮಾಲ್ ಇದೆ ನೋಡಿ, ಮೈಸೂರು sandal soap, ISKCON temple, ಅದು ದೊಡ್ಡ ಸರ್ಕಲ್, ಬಸವ ಉದ್ಯಾನವನ, ಅಲ್ಲಿ ಇದುವರೆಗೂ ಯಾರು ಅಲ್ಲಿ ಕಾರ್ಯಕ್ರಮಕ್ಕೆ ಯಾರಿಗೂ ಪರ್ಮಿಷನ್ ಕೊಟ್ಟಿಲ್ಲ.